ಸಮಾಜಮುಖಿಯಾದ ಚಿಂತನೆಗಳು ಜೊತೆಗೆ ನಾವೆಲ್ಲರೂ ಒಂದೇ ಅನ್ನೋ ಭಾವ, ತಾನು ಮಾಡಿದ ಕೆಲಸದ ಮೂಲಕ ಆ ಕೆಲಸಕ್ಕೆ ಒಂದು ಗೌರವ ತಂದುಕೊಟ್ಟಂಥವರು ಮಹರ್ಷಿ ವಾಲ್ಮೀಕಿಗಳ ಭಾವಚಿತ್ರಕ್ಕೆ ಪುಷ್ಪ ಸಮರ್ಪಣೆ ಇವತ್ತಿನ ಕಾರ್ಯಕ್ರಮದ ಎಲ್ಲ ಅತಿಥಿ ಗಣ್ಯರಿಂದ ನೆರವೇರ್ತಾ ಇದೆ.
ನಗರದ ಕುಮಾರ ಗಂಧರ್ವ ಕಲಾಮಂದಿರದಲ್ಲಿ ಭಾನುವಾರ ಬೆಳಗಾವಿ ಜಿಲ್ಲೆ ವಾಲ್ಮೀಕಿ ಸಮಾಜ ವತಿಯಿಂದ ಆಯೋಜಿಸಿದ್ದ ಜಿಲ್ಲಾ ಮಟ್ಟದ ವಾಲ್ಮೀಕಿ ಸಮಾಜದ ಸಮ್ಮೇಳನ ಹಾಗೂ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ನೂತನ ಲೋಕಸಭಾ ಸದಸ್ಯೆ ಪ್ರಿಯಾಂಕಾ ಜಾರಕಿಹೊಳಿ ಅವರು ಸನ್ಮಾನ ಸ್ವೀಕರಿಸಿ ಮಾತನಾಡಿದರು.
ರಾಜಶೇಖರ್ ಕರ್ವಾಲ್ ಅವರೇ, ಮಹಾರಾಷ್ಟ್ರ ರಾಜ್ಯದಿಂದ ಹೋರಾಟಗಾರರು ವಸಂತರಾವ್ ಚವ್ಹಾಣ್ ಅವರೇ, ಹಾಗೆ ವೇದಿಕೆ ಮೇಲೆ ಆಸೀನರಾದ ಎಲ್ಲ ಹಿರಿಯರು, ನಮ್ಮ ಸಮಾಜದ ಹಿರಿಯರು, ಹಾಗೆಯೇ ಬೇರೆ ಬೇರೆ ಜಿಲ್ಲೆಗಳಿಂದ ಬಂದಂತ ಎಲ್ಲ ಮುಖಂಡರು ಹಾಗೂ ಎಲ್ಲ ನಮ್ಮ ಸಮಾಜ ವತಿಯಿಂದ ಎಲ್ಲ ಅಧಿಕಾರಿಗಳು ಕೂಡ ಬಂದಿದ್ದಾರೆ. ವೇದಿಕೆ ಮೇಲೆ ಆಸೀನರಾದ ಎಲ್ಲಿ ಕೂಡ ನಮಸ್ಕಾರ ಹೇಳ್ತಾ ಹಾಗೂ ಇಲ್ಲಿ ಬಂದಂತ ಎಲ್ಲ ನನ್ನ ಸಮಾಜದ ಎಲ್ಲ ಸಹೋದರ ಸಹೋದರಿಯರಿಗೆ ಹಾಗೂ ಮಾಧ್ಯಮದ ಮಿತ್ರರಿಗೆ ನನ್ನ ನಮಸ್ಕಾರಗಳು.
ವಾಲ್ಮೀಕಿ ಸಮಾಜ ಬಾಂಧವರು ತೀರಾ ಹಿಂದೆ ಉಳಿದಿದ್ದಾರೆ. ಹೀಗಾಗಿ ಅವರು ಶೈಕ್ಷಣಿಕ, ಆರ್ಥಿಕ ಮತ್ತು ಸಾಮಾಜಿಕವಾಗಿ ಬೆಳಿಬೇಕು. ಪೋಷಕರು ಸಹ ತಮ್ಮ ಮಕ್ಕಳಿಗೆ ಉತ್ತಮ ಶಿಕ್ಷಣ ನೀಡಬೇಕು. ಆಗ ಮಾತ್ರ ಸಮಾಜ ಎಲ್ಲ ಕ್ಷೇತ್ರಗಳಲ್ಲೂ ಬೆಳೆಯೋಕೆ ಅನುಕೂಲವಾಗುತ್ತೆ ಅಂತ ತಿಳಿಸಿದರು.
ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಮಹರ್ಷಿ ವಾಲ್ಮೀಕಿ ಅವರಿಗೆ ಹೇಗೆ ಅವರು ವಾಲ್ಮೀಕಿ ಹೆಸರನ್ನ ಬಂತಂತ ತಮ್ಮೆಲ್ಲರಿಗೂ ಗೊತ್ತಿರ್ಬೋದು. ನಾರದ ಮುನಿಯವರವರಿಗೆ ಏನು ರಾಮ ಹೆಸರು ಹೇಳಂತ ಹೇಳಿದ್ರೆ ಅವರನ್ನು ಉಲ್ಟವಾಗಿ ಹೇಳ್ತಾ ಇದ್ರು. ಆದ್ರೆ ಅದನ್ನ ಪದೇ ಪದೇ ಮೆಡಿಟೇಷನ್ ಮಾಡಿ ಅವರಷ್ಟ ಮಗ್ನವಾಗಿದ್ರಂದ್ರೆ ಅವ್ರೇನು ಸುತ್ತಮುತ್ತ ಏನು ಅದು ಹುಟ್ಟು ಬೆಳೆದು ಅವ್ರ ಅದನ್ನ ಹೊಡ್ಕೊಂಡ್ ಬಂದು ಅವರು ತಮ್ಮ ಏನು ಜೀವನವನ್ನ ಸುಧಾರಿಸ್ಕೊಂಡ್ರು. ಇಂಥ ಟ್ರಾನ್ಸ್ಫಾರ್ಮೇಶನ್ ಏನು ಅವ್ರ ಜೀವನದಲ್ಲಿತ್ತು, ನಮ್ಮ ಜೀವನದಲ್ಲೂ ಕೂಡ ಆಗಲಿ ಅಂತ ನಾನು ನಿಮ್ಮೆಲ್ಲರಿಗೂ ಕೂಡ ನಾನು ಬಯಸ್ತೇನೆ. ಯಾಕಂದ್ರೆ ಸಮಾಜಕ್ಕೆ ಒಂದು ಕೊಡುಗೆ ಇರಲಿ, ನಮ್ಮ ಸಮಾಜ ವತಿಯಿಂದ ಶೋಷಿತ ಏನು ಮಾಡ್ಕೊಂತ ಬಂದಿದ್ದಾರೆ ಹಲವಾರು ವರ್ಷಗಳಿಂದ. ನಮ್ಮ ಸಮಾಜದ ಮಕ್ಕಳು ಶೋಷಣೆಗೆ ಒಳಗಾಗಬಾರ್ದು.
ಅದಕ್ಕಾಗಿ ಅವರು ನಮ್ಮ ಸಮಾಜ ವತಿಯಿಂದ ಒಂದು ಒಳ್ಳೆಯ ಹೆಸರನ್ನ ತಗೊಳ್ಳಿ.
ವಾಲ್ಮೀಕಿ ಸಮುದಾಯದ ಜನರು ಒಗ್ಗಟ್ಟಾಗಿರಬೇಕು. ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ನಾವು ಶ್ರಮಿಸೋಣ. ಸಮುದಾಯ ಏಳಿಗೆ ಕಾಣಬೇಕಾದ್ರೆ ಶಿಕ್ಷಣ ಒಂದೇ ದಾರಿ. ಮಕ್ಕಳನ್ನ ದುಶ್ಚಟಗಳಿಗೆ ದೂಡೋ ವಾತಾವರಣ ನಿರ್ಮಾಣ ಆಗಿದೆ. ಹೀಗಾಗಿ ಪೋಷಕರು ಇದನ್ನ ಸೂಕ್ಷ್ಮವಾಗಿ ಗಮನಿಸಿ ಮಕ್ಕಳಿಗೆ ಸಂಸ್ಕಾರ, ಗುಣಮಟ್ಟ ಶಿಕ್ಷಣ ಕೊಡಿಸಬೇಕು. ಅವರು ಕೂಡ ಒಳ್ಳೆ ಹುದ್ದೆಗಳನ್ನ ಅಲಂಕರಿಸಬೇಕು ಅಂತ ತಿಳಿಸಿದ್ರು.
ಚಾಲೆಂಜಸ್ಗಳಾದರೂ ಬಹಳ ಇವೆ, ಯಾಕಂದ್ರೆ ಮೈಂಡ್ ಸೆಟ್ ಆಗಿದೆ ಸಮಾಜದ್ದು. ಇನ್ನೂ ಕೂಡ ನಮ್ಮ ದೇಶದಲ್ಲಿ ಹಲವಾರು ಕಡೆಯಲ್ಲಿ ನಾವು ಕೂಡ ನ್ಯೂಸ್ ಪೇಪರ್ ನ್ಯೂಸ್ ಅಲ್ಲಿ ಓದ್ತೀವಿ. ಅಲ್ಲಿ ಏನು ಸಣ್ಣ ಚಿಕ್ಕ ಮಕ್ಕಳಿಗೆ, ದಲಿತ ವರ್ಗದವರಿಗೆ ಶೋಷಣೆಗೆ ಒಳಗಾಗಿರ್ತಾರೆ. ಆದ್ರೆ ಇವತ್ತಿನ ದಿನ ನಮ್ಗೇನು ನಮ್ಮೆಲ್ರಿಗೂ ಏನು ಶೋಷಿತ ಸಮಾಜದವರಿಗೆ ಒಗ್ಗೂಡಿಸಿ ನಮ್ಮೆಲ್ರಿಗೂ ಏನು ಶೋಷಣದ ವಿರುದ್ಧ ಹೋರಾಡಲಿಕ್ಕೆ ನಮ್ಗೆಲ್ರಿಗೂ ಒಗ್ಗೂಡಿಸಿದಂತ ಒಂದು ಮಹಾನಾಯಕರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಾವು ನೆನಪಿಸ್ಕೊಳ್ಬೇಕು.
ಜಿಲ್ಲಾ ವಾಲ್ಮೀಕಿ ಸಮಾಜದ ಅಧ್ಯಕ್ಷ ರಾಜಶೇಖರ ತಳವಾರ ಪ್ರಾಸ್ತಾವಿಕವಾಗಿ ಮಾತನಾಡಿ, ತೀರಾ ಕೆಳಮಟ್ಟದ ಸಮುದಾಯಕ್ಕೆ ಮರುಜೀವ ಕೊಟ್ಟವರು ಸತೀಶ್ ಜಾರಕಿಹೊಳಿ ಅವರು. ಕಾಡ್ನಲ್ಲಿದ್ದ ಜನರನ್ನ ನಾಡಿನಲ್ಲಿ ಬೆಳೆಸಿ ಸಚಿವರು ಬಹಳಷ್ಟು ಶ್ರಮಿಸಿದ್ದಾರೆ. ನಮ್ಮನ್ನ ಆರ್ಥಿಕ, ಶೈಕ್ಷಣಿಕವಾಗಿ ಬೆಳೆಸೋಕೆ 1999ರಲ್ಲಿ ಶಾಲೆಗಳನ್ನ ಆರಂಭಿಸಿದ ಮಹಾನ್ ಚೇತನ ಅವರು. ಶಾಲೆಗಳನ್ನ ಆರಂಭಿಸಲು ಸಾಕಷ್ಟು ನೋವನ್ನ ಅನುಭವಿಸಿ ಕಷ್ಟಗಳನ್ನ ಮೆಟ್ಟಿ ನಿಂತು ಬೆಳೆದಿದ್ದಾರೆ ಅಂತ ತಿಳಿಸಿದ್ರು.
ಅಧ್ಯಕ್ಷರು ಹೇಳ್ದಂಗೆ ತಂದೆಯವರು ಕೂಡ ಸಾಕಷ್ಟು ಹಲವಾರು ಬಾರಿ ಏನು ನಾಯಕ್ ಸ್ಟೂಡೆಂಟ್ ಫೆಡರೇಷನ್ ಅನ್ನು ಅವ್ರು ಸ್ಟಾರ್ಟ್ ಮಾಡಿದ್ರು. ಮಕ್ಕಳು ನಾವು ಶಿಕ್ಷಣ ಕಲಿಬೇಕು, ಶಿಕ್ಷಣ ಒಂದು ದಾರಿ ಒಂದು ಸಮಾಜ ಸುಧಾರಣೆ ಆಗ್ಲಿಕ್ಕೆ. ಈಗ ಒಂದು ಪೊಸಿಷನ್ ಮತ್ತೆ ರೊಕ್ಕ ಅದೇನ ಸೆಕೆಂಡರಿ ಇರುತ್ತೆ. ನಮ್ಮ ಜ್ಞಾನವನ್ನು ಯಾರು ಕಸ್ಕೊಳಕ್ಕಾಗಲ್ಲ. ಸೊ ಅದಕ್ಕಾಗಿ ಇವತ್ತು ವಿನಂತಿ ಮಾಡ್ತೀನಿ ನಮ್ಮ ಸಮಾಜದವರಿಗೆ, ನಿಮ್ಮ ಮಕ್ಕಳಿಗೆ ತಾವೆಲ್ಲರೂ ಒಂದು ಒಳ್ಳೆ ಎಜುಕೇಶನ್ ಕೊಡಿಸ್ರಿ, ಒಳ್ಳೆ ಒಳ್ಳೆ ದೊಡ್ಡ ಹುದ್ದೆಗಳನ್ನ ಅಲಂಕರಿಸ್ಲಿ. ಹೌದು, ರಿಯಾಲಿಟಿ ಇದೆ ಸಮಾಜಕ್ಕೆ ಇನ್ನೂ ಕೂಡ ಇದೆ ನಾನು ಹೇಳ್ದಂಗೆ. ಬಟ್ ನಾವು ಫೈಟ್ ಮಾಡೋಣ. ನಾವೆಲ್ಲರೂ ಒಗ್ಗಟ್ಟಾಗಿದ್ರೆ ನಾವು ಏನಾಗ್ಬೇಕಾದ್ರೂ ನಾವು ಒಂದು ಚಾಲೆಂಜ್ ಅನ್ನ ಫೇಸ್ ಮಾಡ್ಬೋದು ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಇನ್ನು ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯಿತಿ ಹಣಕಾಸು ಅಧಿಕಾರಿ ಪರಶುರಾಮ್ ದುಡಗುಂಡಿ, ಮಹಿಳಾ ಘಟಕದ ಅಧ್ಯಕ್ಷೆ ಶೋಭಾ ನಿಂಗಾಣಿ, ಅಕಬಾನ ಮಹಾಸಭಾ ಅಧ್ಯಕ್ಷೆ ಪಾಂಡುರಂಗ ನಾಯಕ, ಅಶೋಕ್ ನಾಯಕ್, ದಿನೇಶ್ ಬಾಗಡೆ, ಸಂಜಯ ನಾಯಕ್, ನಾಗೇಂದ್ರ ನಾಯಕ್, ಸಂಗೀತಗಾರ್ತಿ ರೂಪಾ ಕಡಂಗಾವಿ, ದಿವ್ಯಾ ಸೊನ್ನೋದ, ಕಾಂಗ್ರೆಸ್ ಮುಖಂಡರು ಅಮಿತಾ ರಜಪೂತ, ಶಿವರಾಜ ಕಣವಿ, ನಂದಾ ನಾಯಕ, ಭಾರತಿ ನಾಯಕ, ಶರಣಪ್ಪ ನಾಯಕ, ಚಬನ್ನ ಹೊಸಮನಿ, ಖೂತಿಕಾ ನಾಯಕ, ಕೃಷ್ಣ ನಾಯಕ, ಸುರೇಶ್ ಗವನ್ನವರ, ಸಚಿವರ ಆಪ್ತ ಸಹಾಯಕ ಅರವಿಂದ ಕಾರ್ಚಿ, ಮಲಗೌಡ ಪಾಟೀಲ್, ಎಂಜೆ ಪ್ರದೀಪ್, ಎಸ್ಎಸ್ ನಾಯಕ, ಹರ್ಷ ಚವ್ಹಾಣ್, ಬಿಸಾಯ ನಾಯಕ, ಪ್ರಶಾಂತ್ ನಾಯಕ, ಶಿಕ್ಷಕರು ನಿಜಲಿಂಗಯ್ಯ ಹಾಲದೇವರಮಠ ಹಾಗೂ ಸುನೀತಾ ದೇಸಾಯಿ ನಿರೂಪಿಸಿ ವಂದಿಸಿದರು.